ಒಂದು ಮನವಿ ಏನು ಅಂತಂದ್ರೆ, ದಯಮಾಡಿ ಸಿದ್ಧಾಂತಗಳನ್ನ ವ್ಯಕ್ತಿಗಳ ಬೂಟಿನ ಅಡಿನಲ್ಲಿ ಇವರು ಇಟ್ಟಿದಾರಲ್ಲ, ಅಲ್ಲಿ ರಕ್ಷಣೆಗೆ ಹೋಗಿದಾರಲ್ಲ, ಅಂತವ್ರ ಹಿಂದೆ ನೀವು ಹೋಗ್ಬೇಡಿ, ನಂಬಬೇಡಿ ಅವರು. ಅದು ಯಾರಾದ್ರೂ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, JDS ಆಗಿರ್ಲಿ, ದೇವರು ಧರ್ಮ ಆಚರಣೆಗಳು ಅವರವರ ವೈಯಕ್ತಿಕ ಆಚರಣೆ, ಅವರ ವೈಯಕ್ತಿಕ ನಂಬಿಕೆಗಳು. ಅದರಿಂದ ಯಾರಿಗೂ ನೋವಾಗಬಾರ್ದಷ್ಟೇ, ಅದರಿಂದ ಕಾನೂನು ತೊಡಕಾಗಬಾರ್ದಷ್ಟೇ, ಅದರಿಂದ ಯಾರಿಗೂ ನಷ್ಟ ಆಗ್ಬಾರ್ದಷ್ಟೇ, ಅದರಿಂದ ಮೌಢ್ಯ ಬೆಳಿಬಾರ್ದಷ್ಟೇ, ಅದರಿಂದ ಆರ್ಥಿಕ ಸಂಕಷ್ಟ ಎದುರಾಗಬಾರ್ದಷ್ಟೇ. ಮನಸ್ಸಿಗೆ ನೆಮ್ಮದಿ ಕೊಡ್ತಾ ಇದ್ರೆ ಅವ್ರು ಏನ್ ಬೇಕಾದ್ರು. ರಾಜಕೀಯ ಕಾರಣಕ್ಕೆ ಧರ್ಮವನ್ನ, ರಾಜಕೀಯ ಕಾರಣಕ್ಕೆ ದೇವರುಗಳನ್ನ ಬಳಸ್ಕೊಂಡು ಜೂಟಾಟ ಆಡುವಂತಹ ಇಂಥ ಅಪಾಪೋಲಿ ರಾಜಕಾರಣಿಗಳನ್ನ ನೀವು ಧಿಕ್ಕರಿಸ್ಬೇಕು. ಇಂಥ ಅಪಾಪೋಲಿ ರಾಜಕಾರಣಿಗಳನ್ನ ಬೆಂಬಲಿಸ್ಕೊಂಡು ಇದೇ ಪ್ರಗತಿಪರತೆ ಅಂತ ಹೇಳ್ಕೊಂಡು ಬರುವಂತಹ ತಲೆಮಾರಿದವ್ರನ್ನ ನೀವು ಹತ್ರಕ್ಕೂ ಬಿಟ್ಕೊಡ್ಬೇಕು.
ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. Karnataka ದಲ್ಲಿ ಈಗ ಬಿಸಿ ಬಿಸಿ ಚರ್ಚೆ ವಿಚಾರ ಏನು ಅಂತಂದ್ರೆ ಕುಂಭಮೇಳ ವರ್ಸಸ್ ಕುಂಭಮೇಳ. ಯಾಕೆ ಅಂತಂದ್ರೆ ಕಳೆದ ತಿಂಗಳು ಏನು ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ಒಂದು 144 ವರ್ಷಗಳ ನಂತರ ಬರುವಂತಹ ಕುಂಭಮೇಳ ಪ್ರಾರಂಭವಾದಾಗ ಹಲವಾರು ವಿಚಾರಗಳಿಗೆ ಆ ಕುಂಭಮೇಳ ಗಮನ ಸೆಳೀತು. ಏನು ಅಂತಂದ್ರೆ ತುಂಬಾ ಜನಸಂದಣಿ, ಕಾಲ್ ತುಳಿತ, ಟ್ರಾಫಿಕ್ ಜಾಮ್, ಮತ್ತೆ ಅತಿ ಹೆಚ್ಚು ಹಣ ವಸೂಲಿ ಮಾಡುವಂಥದ್ದು, ಈ ವಸತಿ ಸಂಬಂಧಪಟ್ಟಿದ್ದು, ಲಾಡ್ಜ್ಗಳು, ಹೋಟೆಲ್ಗಳು ಎಲ್ಲ ತುಂಬಾ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ. ಹಾಗೆ ಫ್ಲೈಟ್ ಚಾರ್ಜ್ ಒಂದಕ್ಕೆ 10 ಪಟ್ಟು ಜಾಸ್ತಿ ಆಯ್ತು ಅಂತ, ಟ್ರೈನ್ಗಳೆಲ್ಲ ತುಂಬೋಯ್ತು, ಟ್ರಾವೆಲರ್ಸ್ ಬಿಸ್ನೆಸ್ ಏನ್ ಲೂಟಿ ಹೊಡೆಯೋಕೆ ಶುರು ಮಾಡಿದ್ರು. ಈ ತರದ ವಿಚಾರಗಳಿಗೆ ಒಂದಷ್ಟು ಸುದ್ದಿ ಆಯ್ತು ಇದು. ಆ ನಂತರ ಒಂದು ನೀಲಿ ಕಣ್ಣಿನ ಹುಡುಗಿ, ಕೊನೆಗೆ ಆ ಹುಡುಗಿನ ಕರ್ಕೊಂಡೋಗಿ ಒಂದು ಏನೋ Cinema ಕೂಡ ತೆಗಿತಾ ಇದ್ದಾರೆ, the Manipur file ಅಂತ. ಇರ್ಲಿ, ಅದೇನಾರು ಮಾಡ್ಕೊಳ್ಳಿ. ಆ ಹುಡುಗಿ ವಿಚಾರ ಇಟ್ಕೊಂಡು ಒಂದು 10 ದಿವಸ ಕುಂಭಮೇಳದ್ದು ವಿಚಾರ ಏನು ಅಂತ ಬಿಟ್ಬಿಟ್ರು. ಆ ನೀಲಿ ಕಣ್ಣಿನ ಹುಡುಗಿನ ಇಟ್ಕೊಂಡು ಮಾಡಿದ್ರು ಒಂದಷ್ಟು ಏನು ಕತೆಗಳು ಹುಡ್ತು, ಕವಿತೆಗಳು ಹುಟ್ಟಿತು, ಎಲ್ಲವೂ ಆಯ್ತು ಹುಡುಗಿ ವಿಚಾರದ. ಆ ನಂತರ ಮತ್ತೆ ಕಾಲ್ ತುಳಿತಾ ಆಯ್ತು, ಒಂದಷ್ಟು ಜನರ ಸಾವಾಯ್ತು ಅಂತ. ಈ ಕಾಂಗ್ರೆಸ್ನವರು ಅಲ್ಲಿ 1000ಕ್ಕೂ ಹೆಚ್ಚು ಏನೋ ಸಾವುಗಳಾಗಿದ್ದಾವೆ, ಅದನ್ನ ಉತ್ತರ ಪ್ರದೇಶ ಸರ್ಕಾರ ಮುಚ್ಚಿಟ್ಟಿದೆ, ಸತ್ಯವನ್ನ ಹೇಳಬೇಕು ಅಂತ. ಹೌದು, ಆ ತರದ ಆಗ್ರಹಗಳು ಇರಬೇಕು, ಯಾಕಂದ್ರೆ ಸತ್ಯ ಎಲ್ರಿಗೂ ಬೇಕು. ಜೊತೆನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗಂಗಾ ಸ್ನಾನ ಮಾಡೋದ್ರ ಮೂಲಕ ಬಡತನ ಹೋಗುತ್ತಾ, ಹಸುವು ಹಿಂಗುತ್ತಾ ಅನ್ನುವಂಥ ಪ್ರಶ್ನೆಯನ್ನ ಎತ್ತಿದ್ರು. ವೈಜ್ಞಾನಿಕವಾದಂಥ ಪ್ರಶ್ನೆ, ಅದನ್ನು ಗೌರವಿಸೋಣ. ಹಾಗೆ ಇನ್ನೆಷ್ಟು ವಿಚಾರಗಳಿಗೆ ಅದು ಸುದ್ದಿ ಆಯ್ತು. ಮೋದಿ, ನಿನ್ನೆ ನರೇಂದ್ರ ಮೋದಿ, ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಹೋಗಿ ಗಂಗಾ ಸ್ನಾನ ಮಾಡಿದ್ರು. ಆ ವಿಡಿಯೋನ ಇಟ್ಕೊಂಡು ಇವಾಗ ಎಲ್ಲಾ ಕಡೆ ಅವ್ರನ್ನ ವ್ಯಂಗ್ಯ ಮಾಡುವಂಥದ್ದು, ಚೇಷ್ಟೆ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಇರ್ಲಿ, ಎಲ್ಲವನ್ನೂ ನಾವು ಎಲ್ಲರ ಅಭಿಪ್ರಾಯನ ಗೌರವಿಸೋಣ. ಮತ್ತೆ ಹೌದು, ಒಂದು ದೇಶದ ಆ ಪ್ರಧಾನಮಂತ್ರಿಗಳು ಜಾತ್ಯತೀತವಾಗಿರ್ಬೇಕು, ಧರ್ಮಾತೀತವಾಗಿರ್ಬೇಕು, ಎಲ್ಲಾ ಧರ್ಮಗಳಿಗೂ ಕೂಡ ಸಹಿಷ್ಣುವಾಗಿರ್ಬೇಕು, ಎಲ್ಲರೂ ಸಮಾನವಾಗಿ ನೋಡುವಂಥದ್ದು ಇರಬೇಕು, ಎಲ್ಲವೂ ಒಪ್ಕೊಳ್ಳೋಣ. ಯಾವುದನ್ನು ಕೂಡ ನಾವು ತೆಗೆದಾಕೋದು ಬೇಡ. ಮುಖ್ಯವಾಗಿ Karnataka ದಲ್ಲಿ, ನಾನು Karnataka ದ ಬಗ್ಗೆ ಮಾತಾಡ್ತೀನಿ. Karnataka ದ ಚಿಂತಕರು ಅನ್ಸ್ಕೊಂಡಂಥವ್ರು, ಪ್ರಗತಿಪರರು ಅನ್ಸ್ಕೊಂಡಂಥವ್ರು, ಸಾಹಿತಿಗಳು ಅನ್ಸ್ಕೊಂಡಂಥವ್ರು, ಜಾತ್ಯತೀತ ನಿಲುವಿನವರು ನಾವು, ಧರ್ಮಾತೀತರು ನಾವು ಅಂತ ಅನ್ಸ್ಕೊಂಡಂಥವ್ರು, ಮತ್ತೆ ನಾವು ದೇವರು ಧರ್ಮಗಳನ್ನ ಧಿಕ್ಕರಿಸ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಅಂತ ಅಂತಿದ್ದವರು ಎಲ್ರಿಗೂ ಈಗ ಒಂದು ಪ್ರಾಣ ಸಂಕಟ, ಅಂದ್ರೆ ಬೆಕ್ಕಿನ ಮುಂದೆ ಕೂತಂತ ಇಲಿಯ ಸಂಕಟ ಶುರುವಾಗಿದೆ. ವಿಷಯ ಇಷ್ಟೇ, Karnataka ದ ಮಾನ್ಯ ಘನತೆವೆತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು Karnataka ದಲ್ಲಿ ಟಿ ನರಸೀಪುರದ ಅಲ್ಲಿ ಏನೋ ಕುಂಭಮೇಳವನ್ನ ನಡೆಸ್ತೀವಿ, ಅದಕ್ಕೆ 6 ಕೋಟಿ ರೂಪಾಯಿನ ಬಿಡುಗಡೆ ಮಾಡ್ತಿದೀವಿ ಅಂತ. ನೋಡಪ್ಪ, ಇಲ್ಲಿ ಶುರುವಾಯಿತು ಸಮಸ್ಯೆ. ಯಾವ ಜನ ಇಲ್ಲಿವರೆಗೂ ಕುಂಭಮೇಳ ಮೌಢ್ಯ ಅಂತಿದ್ರು, ಕುಂಭಮೇಳ ಅನಾಚಾರದ ಕೊಂಪೆ ಅಂತಿದ್ರು, ಕುಂಭಮೇಳದ ನಾಗಾ ಸಾಧುಗಳು ಮತ್ತೆ ಅಲ್ಲಿ ಬರುವಂತ ಇನ್ನಿತರೆ ಸಾಧು ಸಂತರನ್ನ ಬಹಳ ಟೀಕೆ ಮಾಡಿ ಮಾತಾಡ್ತಾ ಇದ್ರು. ಅದು ಅವ್ರವ್ರ ಅಭಿಪ್ರಾಯ, ಅವ್ರವ್ರ ಎಲ್ರಿಗೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅವ್ರವ್ರು ಮಾತಾಡ್ತಾರೆ, ಮಾತಾಡ್ಕೊಳ್ಳಿ ಮಾಡ್ತಿದ್ರು. ಅವರೆಲ್ರಿಗೂ ಈಗ ಪ್ರಾಣ ಸಂಕಟ ಶುರುವಾಯ್ತು. ಸಿದ್ದರಾಮಯ್ಯನವರು ಕುಂಭಮೇಳ ಅನೌನ್ಸ್ ಮಾಡಿದ ಕೂಡ್ಲೆ ಅವ್ರ ಬಾಯಿಗೆಲ್ಲ ಬಗಣಿಗೂಟ ಇಟ್ಟಂಗ, ಒಬ್ರು ಮಾತಾಡ್ತಾ ಇಲ್ಲ. ನಾನು ಅದನ್ನೇ ಹೇಳೋದು, ದೇವರು ಧರ್ಮ ನಿಮ್ಮ ನಿಮ್ಮ ಇಚ್ಛೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ದತ್ತವಾಗಿ ಅವರವರ ಧಾರ್ಮಿಕ ಆಚರಣೆಯ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಇಷ್ಟವಾದಂತಹ ದೇವರು ಧರ್ಮಗಳನ್ನ ಪೂಜೆ ಮಾಡೋದಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ. ಮೌಢ್ಯಗಳನ್ನ ಧಿಕ್ಕರಿಸೋಣ. ಖಂಡಿತವಾಗ್ಲೂ ನಾವು ಯಾವ ಮೌಢ್ಯವನ್ನು ಕೂಡ ಒಪ್ಕೋಬೇಕಾಗಿದೆ. ನೀನು ಈ ಗಂಗೆಯಲ್ಲಿ ಮುಳುಗಿದ್ರೆ ನಾಳೆ ಬೆಳಗ್ಗೆ ನಿನಗೆ ಶಿವ ಪ್ರತ್ಯಕ್ಷ ಆಗಿ ನಿನಗೆ 1 ಕೋಟಿ ರೂಪಾಯಿ ಕೊಟ್ಬಿಡ್ತಾನೆ, ಇಂಥರದ ದರಿದ್ರವಾದಂತಹ ನಂಬಿಕೆಗಳಿದಾವಲ್ಲ, ಅದನ್ನ ನಾವು ಧಿಕ್ಕರಿಸೋಣ. ಆದ್ರೆ ದೇವರು ಅನ್ನುವಂತಹ ಭಾವನೆ ಅವರಲ್ಲಿದ್ದಾಗ, ಅವರ ನಂಬಿಕೆ ಇದ್ದಾಗ ಅದನ್ನ ಪ್ರಶ್ನೆ ಮಾಡಕ್ಕೆ ನೀನ್ ಯಾವನು ನಾನ್ ಯಾವನು ಅನ್ನೋದು ಪ್ರಶ್ನೆ ಬರುತ್ತೆ. ಮೌಢ್ಯಗಳೇ ಬೇರೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಆಚರಣೆಗಳೇ ಬೇರೆ, ಸಂಸ್ಕೃತಿನೇ ಬೇರೆ. ಈ ಬುದ್ಧಿವಂತರು ಅಂತ ಅನ್ಸ್ಕೊಂಡವರು, ಪ್ರಗತಿಪರರು ಅಂತ ಅನ್ಸ್ಕೊಂಡವರು, ವಿಚಾರವಾದಿಗಳು ಅಂತ ಅನ್ಸ್ಕೊಂಡವರು ಮಾತಾಡೋದೇನು ಅಂತಂದ್ರೆ, ಭಾರತ ಬಹುತ್ವದ ದೇಶ, ಇಲ್ಲಿ ಬಹುಭಾಷೆ, ಬಹು ಸಂಸ್ಕೃತಿ, ಬಹುಧರ್ಮ, ಬಹುವೇಷ, ಆಚರಣೆಗಳು, ವಿಚಾರಗಳು, ಕೇವಲ 25 ಕಿಲೋಮೀಟರ್ಗೂ ಕೂಡ ಅವರವರ ಏನೋ ಊಟದ ಸಿಸ್ಟಮ್ ಬದಲಾಗುತ್ತೆ, ಭಾಷೆ ಬದಲಾಗುತ್ತೆ ಅಂತ ಮಾತಾಡುವಂತಹ ಜನ ಇವತ್ತಲ್ಲಿ ಕುಂಭಮೇಳವನ್ನ ಬಹಳ ಕೀಳಾಗಿ ನೋಡಿದ್ರು. ಆದ್ರೂ ನಾನು ಹೇಳ್ತಾ ಇದ್ದೀನಿ, ಮಾಡ್ಲಿ, ಅವ್ರು ಕೀಳಾಗಿ ನೋಡ್ಲಿ, ಅದು ಅವ್ರ ಹಕ್ಕು, ಅವ್ರ ಅಭಿಪ್ರಾಯ. ಪೂಜೆ ಮಾಡೋರು ಮಾಡ್ತಾರೆ, ಧಿಕ್ಕರ್ಸೋರು ಧಿಕ್ಕರ್ಸ್ಕೊಂತಾರೆ, ಇರ್ಲಿ. ಆದ್ರೆ ಯಾವ ಉತ್ತರ ಪ್ರದೇಶದಲ್ಲಿ ನಡೀತಾ ಇರುವಂತಹ ಕುಂಭಮೇಳವನ್ನ ನೀವು ಧಿಕ್ಕರಿಸ್ತಾ ಇದ್ರಿ, ಅವಮಾನ ಮಾಡ್ತಾ ಇದ್ರಿ, ಫೋಟೋಶಾಪ್ಗಳನ್ನ ಮಾಡಿ ಯಾರ್ಯಾರ ತಲೆಗಳನ್ನ ಇಟ್ಟು ಮಜಾ ತಗೋತಾ ಇದ್ರಿ. ಈಗ ಸಿದ್ದರಾಮಯ್ಯನವರು Karnataka ದಲ್ಲಿ ಕುಂಭಮೇಳವನ್ನ ಅನೌನ್ಸ್ ಮಾಡಿದ್ದಾರೆ, 6 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ. ಮಾತಾಡ್ರಪ್ಪ ಒಬ್ಬನಾದ್ರು. ಈಗ ಇದು ಮೌಢ್ಯ ಅಲ್ವಾ? ಈಗ ಇದು ಏನೋ ಸರ್ಕಾರಗಳು ಏನ್ ಕಿರೋದು, ದೇವ್ರ ದಿಂಡ್ರು ಪೂಜೆ ಮಾಡಕ್ಕೆ ದೇವಸ್ಥಾನನ ಸರ್ಕಾರ ಅಂತ ಕೇಳ್ತಿದ್ರಲ್ವಾ? ಈಗ ಮಾತಾಡ್ರಿ. ಧಾರ್ಮಿಕ ಆಚರಣೆ ಮಾಡಕ್ಕೆ ಸರ್ಕಾರ ಇರೋದು, ಏನಕ್ಕೆ ಸರ್ಕಾರ ಇರೋದು? ಈಗ ಮಾತಾಡ್ರಿ. ಇದು ಮೌಢ್ಯದ ಕೊಂಪೆ. ಈಗ ಮಾತಾಡ್ರಿ, ಅಲ್ಲಿ ರಶ್ ಆಗತ್ತೆ, ಕಾಲ್ ತುಳಿದ ಜನ ಸತ್ತೋಗ್ತದೆ. ಮಾತಾಡ್ಬೇಕು, ನಾನ್ ಮಾತಾಡ್ತೀನಿ, ತೊಂದ್ರೆ ಇಲ್ಲ. ಮಾತಾಡ್ರಿ, ಮಾತಾಡ್ತಾ ಇಲ್ಲ. ನಾವು ಪ್ರಶ್ನೆ ಮಾಡ್ಬೇಕಾಗಿರೋದು ಈ ತರದ ಡಬಲ್ ಸ್ಟ್ಯಾಂಡರ್ಡ್ಗಳನ್ನ, ಡಬಲ್ ಗೇಮ್ ವ್ಯಕ್ತಿತ್ವಗಳನ್ನ. ನಿಮ್ಗೆ ನಾನು ಒಂದ್ಸರಿ ಹೇಳ್ತೀನಿ, ದೇವರು ಧರ್ಮಗಳ ವಿಚಾರದಲ್ಲಿ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ಸಂಘ ಪರಿವಾರಗಳಿರ್ಲಿ, ಸಂಪೂರ್ಣ ನಿಷ್ಠಾವಂತರು ಅಲ್ಲ, ಸಂಪೂರ್ಣ ವಿರೋಧಿಗಳು ಅಲ್ಲ. ಓ, ಕಾಂಗ್ರೆಸ್ ಅವರು ದೇವರು ಧರ್ಮಗಳ ವಿರೋಧಿಗಳು, ಬಿಜೆಪಿ ಅವರು ಅಂತಂದ್ರೆ ದೇವರು ಧರ್ಮಗಳ ಏನು ಅನುಸರಿಸ್ಕೊಂಡು ಹೋಗೋರು, ಹಂಗಲ್ಲ. ಇಬ್ರು ಒಂದೇ ಇಲ್ಲಿ. ಆದ್ರೆ ಬಿಜೆಪಿ ಅವರೇನಾದ್ರೂ ಮುಂದೆ ನಿಂತು ಧಾರ್ಮಿಕ ಆಚರಣೆಗಳನ್ನ ಮಾಡ್ತಾ ಇದ್ದಾರೆ ಅಂತನ್ನುವಾಗ, ಸ್ವತಃ ದೇವರು ಸಂಪ್ರದಾಯಗಳನ್ನ ಆಚರಣೆ ಮಾಡುವಂತ ಕಾಂಗ್ರೆಸ್ಸಿಗರೇ ಆ ಪಕ್ಷ ಆಧಾರಿತವಾಗಿ, ವ್ಯಕ್ತಿ ಆಧಾರಿತವಾಗಿ ಅದನ್ನ ವಿರೋಧ ಮಾಡುವಂತ ಮನಸ್ಥಿತಿ. ಒಂದ್ ವೇಳೆ ಕಾಂಗ್ರೆಸ್ಸಿಗರು ಈಗ ಕುಂಭಮೇಳಕ್ಕೆ ಏನ್ ಕರೆಯನ್ನ ಕೊಟ್ಟಿದಾರಲ್ಲ, ಈಗ ಬಿಜೆಪಿಯವರು ಎಂತ ಧಾರ್ಮಿಕ ಆಚರಣೆಯನ್ನ ನಂಬುವಂತವ್ರಲ್ವಾ, ಅವರು ಟೀಕೆ ಮಾಡಕ್ ಶುರು ಮಾಡ್ತಾರೆ. ಇದರಲ್ಲಿ ಭ್ರಷ್ಟಾಚಾರ ಆಗಿದೆ, ಮೇಂಟೆನೆನ್ಸ್ ಸರಿ ಇಲ್ಲ, ಇವರು ಏನೋ ರಾಜಕೀಯ ಕಾರಣಕ್ಕೋಸ್ಕರ ದೇವರನ್ನ ಬಳಸ್ಕೊತಾ ಇದ್ದಾರೆ, ಈ ತರದ ಆರೋಪಗಳನ್ನ ಇವರು ಶುರು. ಈ ಎರಡೂ ದರಿದ್ರಗಳ ಮಧ್ಯೆ ನಷ್ಟವನ್ನ ಅನುಭವಿಸ್ತಾ ಇರೋದು, ನೆಮ್ಮದಿಯನ್ನ ಹಾಳು ಮಾಡ್ಕೊಳ್ತಾ ಇರೋದು, ರಕ್ತಪಾತ ನಡೀತಾ ಇರುವಂತದ್ದು, ಕೋಮುವಾದಗಳು, ಕೋಮು ಗಲಭೆಗಳು ಸೃಷ್ಟಿಯಾಗ್ತಾ ಇರುವಂತದ್ದು, ಜಾತಿವಾದ ನಡೆಯುವಂಥದ್ದು, ಈ ಎರಡೂ ದರಿದ್ರ ಮನಸ್ಥಿತಿಗಳ ಮಧ್ಯೆ ನಾವು ಪ್ರಗತಿಪರರು ಅಂತ ಹೇಳ್ಕೊಳ್ತಾ ಒಂದು ಪಕ್ಷದ ಗುಲಾಮರಂತೆ ನಡ್ಕೊಳ್ಳುವಂಥದ್ದು, ನಾವು ರಾಷ್ಟ್ರೀಯವಾದಿಗಳು ಅಂತ ಹೇಳ್ಕೊಳ್ತಾ ಇನ್ನೊಂದು ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಈ ಸಮಾಜವನ್ನ ಹಾಳು ಮಾಡುವಂಥದ್ದು, ಒಂದು ಧರ್ಮದ ವಿರುದ್ಧ ಮಾತಾಡುವಂಥದ್ದು, ಇಂತಹ ಒಂದು ದಟ್ಟ ದರಿದ್ರವಾದಂತಹ ಪರಿಸ್ಥಿತಿಗೆ ಇವತ್ತು Karnataka ಸಾಕ್ಷಿ ಆಗ್ತಾ. ಸ್ನೇಹಿತರೆ, 6 ಕೋಟಿ ರೂಪಾಯಿಗಳನ್ನ ಕುಂಭಮೇಳಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ದಲಿತ ಸಮುದಾಯದ ಒಬ್ಬ ವಿದ್ಯಾರ್ಥಿನಿ ತನಗೆ ಬರ್ಬೇಕಾಗಿರೋ ಸ್ಕಾಲರ್ಶಿಪ್ಗೋಸ್ಕರ ಇವತ್ತು ಹೈಕೋರ್ಟ್ ಮೆಟ್ಲತ್ತಿದ್ದಾಳೆ. ಇವರು 6 ಕೋಟಿ ರೂಪಾಯಿ ಕುಂಭಮೇಳಕ್ಕೆ ಕೊಡ್ತಾ ಇದ್ದಾರೆ, ಕೊಡ್ಲಿ. ಆದ್ರೆ ಅನ್ಯಾಯ ಎಲ್ಲಾಗ್ತಾ ಇದೆ, ಸಮಾನತೆ ಎಲ್ಲಿ ಹಾಳಾಗೋಗ್ತಿದೆ, ಅದ್ರ ಬಗ್ಗೆ ಗಮನ. ಸನ್ಮಾನ್ಯ ಖರ್ಗೆ ಅವರು ಹೇಳಿದ್ರು, ಗಂಗಾ ಸ್ನಾನ ಮಾಡಿದ್ರೆ ಪಾಪ ಹೋಗುತ್ತಾ, ಬಡತನ ಹೋಗುತ್ತಾ ಅಂತ. ಸನ್ಮಾನ್ಯ ಖರ್ಗೆ ಸಾಹೇಬ್ರೆ, ಈಗ ನೀವು Karnataka ದಲ್ಲಿ ಕಾವೇರಿ ನದಿಗೆ ಮುಳುಗೆದ್ರೆ ಬಡತನ ಹೋಗುತ್ತಾ? ಆ ಕಾವೇರಿ ನದಿಯಲ್ಲಿ ಮುಳುಗೆದ್ರೆ ಹಸುವು ಹೀಗುತ್ತಾ? ಇಲ್ಲ. ಆದ್ರೆ ಈಗ ನೀವು ಟೀಕೆ ಮಾಡ್ತೀರಾ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗ ಸಿದ್ದರಾಮಯ್ಯನವರ ಈ ನಡವಳಿಕೆನ ಟೀಕೆ ಮಾಡ್ತೀರಾ? Karnataka ದ ಉಪಮುಖ್ಯಮಂತ್ರಿ DK Shivakumar ಅವರು ನಾನು ಕುಟುಂಬ ಪರಿವಾರ ಸಮೇತನಾಗಿ ಕುಂಭಮೇಳಕ್ಕೆ ಹೋಗಿ ಗಂಗಾ ಸ್ನಾನ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ಯಾರಾದ್ರೂ ಟೀಕೆ ಮಾಡಿದ್ರಾ? ಅಲ್ಲಿ ಮೋದಿ ಸ್ನಾನ ಮಾಡಿದ್ರು, ಟೀಕೆ ಮಾಡಿ ಟೀಕೆ ಮಾಡ್ಬೇಕು. ಆದ್ರೆ DK ಅವ್ರನ್ನ ಯಾಕೆ ಟೀಕೆ ಮಾಡ್ತಾ ಇಲ್ಲ, ಯಾಕೆ ಪ್ರಶ್ನೆ ಮಾಡಲ್ಲ? ಈಗ ಸಿದ್ದರಾಮಯ್ಯನವ್ರನ್ನ ಯಾಕೆ ಟೀಕೆ ಮಾಡ್ತಾ ಇಲ್ಲ, ಯಾಕೆ ಪ್ರಶ್ನೆ ಮಾಡಲ್ಲ? ಈ ಸಾರಿ Karnataka ದಲ್ಲಿ ನಡೆದ ಕುಂಭಮೇಳಕ್ಕೆ Karnataka ದ ಪ್ರಗತಿಪರರು, ವಿಚಾರವಂತರು, ಸಾಹಿತಿಗಳು, ಹೋರಾಟಗಾರರು ಏನಿದಾರಲ್ಲ, ಅಲ್ಲಿ ಸಿದ್ದರಾಮಯ್ಯನವ್ರು ಬರ್ತಾರೆ, ಯಾವ ದಿನಾಂಕಕ್ಕೆ ಬರ್ತಾರೆ ಅಂತ ಗೊತ್ತಾಗುತ್ತೆ ಅವ್ರಿಗೆ. ಎಲ್ಲ ಇಂಡಿಂಡ ಕ್ಯೂ ನಿಂತಿರ್ತಾರೆ. ಅದು ಗುಲಾಮ್ಗಿರಿ ಅಲ್ವಾ? ಬೂಟ್ ಲಿಕ್ಕಿಂಗ್ ಅಲ್ಲ? ಎಲ್ಲಿದೆ ನಿಮ್ ವಿಚಾರಗಳು? ನಾನು ಈ ನಮ್ಮ ವಾಹಿನಿ ಮೂಲಕ ಇಡೀ Karnataka ಕ್ಕೆ ಕೊಡೋ ಸಂದೇಶ ಏನು ಅಂತಂದ್ರೆ, ಒಂದು ಮನವಿ ಏನು ಅಂತಂದ್ರೆ, ದಯಮಾಡಿ ಸಿದ್ಧಾಂತಗಳನ್ನ ವ್ಯಕ್ತಿಗಳ ಬೂಟಿನ ಅಡಿನಲ್ಲಿ ಇವರು ಇಟ್ಟಿದಾರಲ್ಲ, ಅಲ್ಲಿ ರಕ್ಷಣೆಗೆ ಹೋಗಿದಾರಲ್ಲ, ಅಂತವ್ರ ಹಿಂದೆ ನೀವು ಹೋಗ್ಬೇಡಿ, ನಂಬಬೇಡಿ ಅವರು. ಅದ್ ಯಾರಾದ್ರೂ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, JDS ಆಗಿರ್ಲಿ, ದೇವರು ಧರ್ಮ ಆಚರಣೆಗಳು ಅವರವರ ವೈಯಕ್ತಿಕ ಆಚರಣೆ, ಅವರ ವೈಯಕ್ತಿಕ ನಂಬಿಕೆಗಳು. ಅದರಿಂದ ಯಾರಿಗೂ ನೋವಾಗಬಾರ್ದಷ್ಟೇ, ಅದರಿಂದ ಕಾನೂನು ತೊಡಕಾಗಬಾರ್ದಷ್ಟೇ, ಅದರಿಂದ ಯಾರಿಗೂ ನಷ್ಟ ಆಗ್ಬಾರ್ದಷ್ಟೇ, ಅದರಿಂದ ಮೌಢ್ಯ ಬೆಳಿಬಾರ್ದಷ್ಟೇ, ಅದರಿಂದ ಆರ್ಥಿಕ ಸಂಕಷ್ಟ ಎದುರಾಗಬಾರ್ದಷ್ಟೇ. ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಅಂದ್ರೆ ಅವ್ರು ಏನ್ ಬೇಕಾದ್ರು ರಾಜಕೀಯ ಕಾರಣಕ್ಕೆ ಧರ್ಮವನ್ನ, ರಾಜಕೀಯ ಕಾರಣಕ್ಕೆ ದೇವರುಗಳನ್ನ ಬಳಸ್ಕೊಂಡು ಜೂಟಾಟ ಆಡುವಂತಹ ಇಂಥ ಅಪಾಪೋಲಿ ರಾಜಕಾರಣಿಗಳನ್ನ ನೀವು ಧಿಕ್ಕರಿಸ್ಬೇಕು. ಇಂಥ ಅಪಾಪೋಲಿ ರಾಜಕಾರಣಿಗಳನ್ನ ಬೆಂಬಲಿಸ್ಕೊಂಡು ಇದೇ ಪ್ರಗತಿಪರತೆ ಅಂತ ಹೇಳ್ಕೊಂಡು ಬರುವಂತಹ ತಲೆಮಾಸದವ್ರನ್ನ ನೀವು ಹತ್ರಕ್ಕೂ ಬಿಟ್ಕೋಬಾರ್ದು. ಸೊ ಕುಂಭಮೇಳಕ್ಕೆ ಹೋಗಿ ಬಂದವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಅಲ್ಲಿ ಸತ್ತಂತವ್ರು ಏನೋ ಪುಣ್ಯ ಸದ್ಗತಿ ತೋರಿತು ಅಂತ ಹೇಳಿದ್ರಲ್ಲ ಇಡಿಯಟ್ಗಳು, ಅಂತವ್ರ ಮಾತನ್ನು ಕೂಡ ನೀವು ಕೇಳಿ. Karnataka ದಲ್ಲೂ ಕೂಡ ನಡೆಯುತ್ತಂತೆ, ಹೋಗ್ ಬನ್ನಿ, ಒಳ್ಳೇದಾಗ್ಲಿ. ನಿಮಗೆ ಎಲ್ಲಾ ರೀತಿಯ ಏನೋ ಒಳ್ಳೇದಾಗತ್ತೆ ಅಂತ ನಿಮ್ಮ ಮನಸ್ಸು ಬಯಸೋದಾದ್ರೆ ಅದನ್ನ ತಡೆಯೋದಕ್ಕೆ ಯಾರಿಗೂ ಇಲ್ಲ. ಹೋಗ್ ಬನ್ನಿ, ಎರಡೂ ಒಳ್ಳೇದಾಗ್ಲಿ. ಆದ್ರೆ ಯಾವುದು ಕೂಡ ರಾಜಕೀಯಕ್ಕೆ ಬಳಕೆಗೆ ಆಗಬಾರ್ದು ಅನ್ನೋಂಥದ್ದು ನಮ್ಮ TV14 ಪರವಾಗಿ ನಿಮ್ಮೆಲ್ಲರಲ್ಲೂ ಕೂಡ ವಿನಂತಿ ಇದೆ. ನಮಸ್ಕಾರ, ಜೈ ಭೀಮ್.
ಒಂದು ಮನವಿ ಏನು ಅಂತಂದ್ರೆ, ದಯಮಾಡಿ ಸಿದ್ಧಾಂತಗಳನ್ನ ವ್ಯಕ್ತಿಗಳ ಬೂಟಿನ ಅಡಿನಲ್ಲಿ ಇವರು ಇಟ್ಟಿದಾರಲ್ಲ, ಅಲ್ಲಿ ರಕ್ಷಣೆಗೆ ಹೋಗಿದಾರಲ್ಲ, ಅಂತವ್ರ ಹಿಂದೆ ನೀವು ಹೋಗ್ಬೇಡಿ, ನಂಬಬೇಡಿ ಅವರು. ಅದು ಯಾರಾದ್ರೂ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, JDS ಆಗಿರ್ಲಿ, ದೇವರು ಧರ್ಮ ಆಚರಣೆಗಳು ಅವರವರ ವೈಯಕ್ತಿಕ ಆಚರಣೆ, ಅವರ ವೈಯಕ್ತಿಕ ನಂಬಿಕೆಗಳು. ಅದರಿಂದ ಯಾರಿಗೂ ನೋವಾಗಬಾರ್ದಷ್ಟೇ, ಅದರಿಂದ ಕಾನೂನು ತೊಡಕಾಗಬಾರ್ದಷ್ಟೇ, ಅದರಿಂದ ಯಾರಿಗೂ ನಷ್ಟ ಆಗ್ಬಾರ್ದಷ್ಟೇ, ಅದರಿಂದ ಮೌಢ್ಯ ಬೆಳಿಬಾರ್ದಷ್ಟೇ, ಅದರಿಂದ ಆರ್ಥಿಕ ಸಂಕಷ್ಟ ಎದುರಾಗಬಾರ್ದಷ್ಟೇ. ಮನಸ್ಸಿಗೆ ನೆಮ್ಮದಿ ಕೊಡ್ತಾ ಇದ್ರೆ ಅವ್ರು ಏನ್ ಬೇಕಾದ್ರು. ರಾಜಕೀಯ ಕಾರಣಕ್ಕೆ ಧರ್ಮವನ್ನ, ರಾಜಕೀಯ ಕಾರಣಕ್ಕೆ ದೇವರುಗಳನ್ನ ಬಳಸ್ಕೊಂಡು ಜೂಟಾಟ ಆಡುವಂತಹ ಇಂಥ ಅಪಾಪೋಲಿ ರಾಜಕಾರಣಿಗಳನ್ನ ನೀವು ಧಿಕ್ಕರಿಸ್ಬೇಕು. ಇಂಥ ಅಪಾಪೋಲಿ ರಾಜಕಾರಣಿಗಳನ್ನ ಬೆಂಬಲಿಸ್ಕೊಂಡು ಇದೇ ಪ್ರಗತಿಪರತೆ ಅಂತ ಹೇಳ್ಕೊಂಡು ಬರುವಂತಹ ತಲೆ ಮಾಸ್ದವ್ರನ್ನ ನೀವು ಹತ್ರಕ್ಕೂ ಬಿಟ್ಕೊಡ್ಬೇಕು.